ಬಂಧುಗಳೇ, ಈ ಜಗತ್ತಿನ ಒಳಗಡೆ ಇತಿಹಾಸದಲ್ಲಿ ಕಾಲಕ್ಕೆ ತಕ್ಕ ಹಾಗೆ ಒಬ್ಬೊಬ್ಬ ಮಹಾತ್ಮರು, ಶರಣರು, ಸಂತರು ಈ ನಾಡಿನಲ್ಲಿ ಸಂಚಾರ ಮಾಡಿ ಹೋಗಿದ್ದಾರೆ. ಅದರಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರು ಒಬ್ಬರು ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಎಲ್ಲರೂ ಮಾತನಾಡದಂಥವರು ಸಿದ್ದರಾಮೇಶ್ವರರ ಬಗ್ಗೆ ಈಗಾಗಲೇ ಸಾಕಷ್ಟು ಮಾತುಗಳನ್ನು ಹೇಳಿದ್ದಾರೆ. ಅದರಲ್ಲಿ ಯಾವುದು ಸ್ಪಷ್ಟತೆಯಾಗಿ ಕಾಣ್ತಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕೆಂದರೆ ಸರ್ಕಾರದ ಮಟ್ಟದಲ್ಲಿ ಈಗಾಗಲೇ ಸಿದ್ದರಾಮೇಶ್ವರನ ಎರಡು ಸಮಾಜಗಳು ಆರಾಧಿಸ್ತಾ ಇದೆ. ಮೂಲ ಸಿದ್ದರಾಮೇಶ್ವರ ಆರಾಧಿಸುವವರು ಯಾರು, ಸಿದ್ದರಾಮೇಶ್ವರರ ವಿಚಾರಧಾರೆಗಳು ಯಾರಿಗೆ ಸಂಬಂಧಪಟ್ಟಿದ್ದು, ಇವೆಲ್ಲವೂ ಚರ್ಚೆಗೆ ಅವಶ್ಯಕತೆ ಆಗಬೇಕಾಗಿದೆ ಅಂತ ನಾವು ಭಾವಿಸ್ಕೊಳ್ತೀವಿ.